ವಿಜಯಪುರ ನಗರದಲ್ಲಿ ಭೂಮಿ ಕಂಪಿಸಿದ ಅನುಭವ ಆಗಿದೆ. ಭಾರೀ ಶಬ್ದದೊಂದಿಗೆ ಭೂಮಿ ಕಂಪಿಸಿದೆ. ಜನ ಆತಂಕಕ್ಕೀಡಾಗಿದ್ದಾರೆ. ನೋಡಿ, ವಿಜಯಪುರ ನಗರದಲ್ಲಿ ಭೂಮಿ ಕಂಪಿಸಿದ ಅನುಭವ ಆಗಿದೆ. ಭಯ ಯಾಕಂದ್ರೆ ಮ್ಯಾನ್ಮಾರು, ಥಾಯ್ಲ್ಯಾಂಡು, ಬ್ಯಾಂಕಾಕು ಅಲ್ಲೆಲ್ಲ ನೋಡ್ತಾ ಇದೀವಿ ನಾವು. ಸಾವಿರಾರು ಜನ ಭೂಸಮಾಧಿ ಆಗ್ತಾ ಇದ್ದಾರೆ, ಕಣ್ ಮುಂದೆನೆ ಸತ್ತು ಹೋಗ್ತಾ ಇದ್ದಾರೆ. ಹಂಗಾಗಿ ಜಾಸ್ತಿ ಭಯ. ಈಗ ತಿಕೋಟ ಭಾಗದಲ್ಲಿ ಕಂಪನದ ಅನುಭವ ಆಗಿದೆ ಜನರಿಗೆ. ಮಧ್ಯಾಹ್ನ 2:15 ಸಮಯದಲ್ಲಿ ಭೂಮಿಯಿಂದ ಭಾರೀ ಶಬ್ದ ಕೇಳಿ ಬಂದಿದೆ. ತಿಕೋಟ ತಾಲೂಕಿನ ಸೋಮದೇವರಹಟ್ಟಿ, ಮಲಕನ್ ದೇವರಹಟ್ಟಿ, ಅದರ ಜೊತೆಗೆ ಹುಬ್ನೂರು, ಟಕ್ಕಳಕಿ, ಗೋಣಸಗಿ, ಕಳ್ಳಕವಟಗಿ, ಬಾಬಾನಗರ ಗ್ರಾಮಗಳಲ್ಲಿ ಜೋರಾದ ಶಬ್ದ ಭೂಮಿಯ ಆಳದಿಂದ ಕೇಳಿ ಬಂದಿದೆ. ಭೂಮಿ ಕಂಪಿಸಿದ ಅನುಭವ ಆಗಿದೆ ಅವರಿಗೆ. ನೋಡಿ, ಕಲಬುರಗಿ ಮತ್ತು ವಿಜಯಪುರ ಭಾಗದಲ್ಲಿ ಯಾವಾಗೋ ಒಂದಿನ ಈ ರೀತಿ ಅನುಭವ ಅಲ್ಲಿನ ಜನರಿಗೆ ಆಗ್ತಾ ಇರುತ್ತೆ ಕೆಲವು ಕಡೆಗಳಲ್ಲಿ. ರಿಕ್ಟರ್ ಮಾಪಕದಲ್ಲೂ ಕೂಡ ಈ ಹಿಂದೆ ಭೂಕಂಪನ ಸಂಭವಿಸಿದಂತಹ ಆ ಪ್ರಮಾಣ ಕೂಡ ದಾಖಲಾಗಿತ್ತು. ತಿಕೋಟ ಭಾಗದಲ್ಲಿ ಭೂಕಂಪನದ ಅನುಭವ ಜನರಿಗೆ ಆಗಿದೆ. ಜನರು ಭಯಭೀತರಾಗಿ ಮನೆಯಿಂದ ಓಡಿ ಬಂದಂತಹ ಘಟನೆ ಕೂಡ ನಡೆದಿದೆ. ಮನೆಯಲ್ಲಿದ್ದಂತಹ ವಸ್ತುಗಳು ಶೇಕ್ ಆಗಿದ್ದಾವೆ. ಫ್ರಿಜ್ಜು, ಫ್ಯಾನು, TV ಅಲ್ಲಾಡಿದ್ದಾವೆ. ಜೊತೆಗೆ ಪಾತ್ರೆಗಳು ಕೂಡ ಶೇಕ್ ಆಗಿದ್ದಾವೆ ಅನ್ನುವಂಥ ಅನುಭವವನ್ನು ಜನರು ಹೇಳ್ತಾ ಇದ್ದಾರೆ. ಮತ್ತಷ್ಟು ಮಾಹಿತಿ ಶ್ರೀಧರ್ ನೀಡ್ತಾರೆ. ಶ್ರೀಧರ್, ಈಗ ಬ್ಯಾಂಕಾಕು, ಥಾಯ್ಲ್ಯಾಂಡ್, ಮ್ಯಾನ್ಮಾರ್ ನೋಡ್ತಾ ಇದ್ದೀವಿ, ಸಾವಿರಾರು ಜನ ಭೂಕಂಪಕ್ಕೆ ಬಲಿ ಆಗ್ತಿದ್ದಾರೆ. ಹಾಗಾಗಿ ಭಯ ಜಾಸ್ತಿ ಆಗ್ತಾ ಇರ್ಬೋದು ಈಗ ವಿಜಯಪುರ ಭಾಗದಲ್ಲಿ. ಹೇಗೆಲ್ಲ ಅನುಭವ ಆಗಿದೆ, ಜನ ಯಾವ ರೀತಿ ಆತಂಕದಲ್ಲಿದ್ದಾರೆ?
ಪ್ರಭು, ಈಗ ಭಾರಿ ಶಬ್ದದೊಂದಿಗೆ ಭೂಮಿ ಕಂಪಿಸಿದಂತ ಅನುಭವ ಏನಿದೆ ವಿಜಯಪುರ ನಗರ ಸೇರಿದಂತೆ ಜಿಲ್ಲೆಯ ತಿಕೋಟ ಭಾಗದಲ್ಲಿ ಒಂದು ಅನುಭವ ಆಗಿರ್ತಕ್ಕಂಥದ್ದು. ಇದು ಭೂಕಂಪದ ಅನುಭವ ಅನ್ನುವಂತ ಮಾತನ್ನ ಈಗ ಸ್ಥಳೀಯ ಜನರು ಹೇಳ್ತಾ ಇದ್ದಾರೆ. ಜೋರಾದ ಒಂದು ಶಬ್ದಕ್ಕೆ ಗಾಬರಿ ಆದಂತ ಜನರು ಮನೆಯಿಂದ ಹೊರಗೆ ಓಡಿ ಬಂದಿದ್ದಾರೆ. ಜೊತೆಗೆ ಈ ಒಂದು ಘಟನೆ ಏನಿದೆ 2:14 2:15 ಅಂದ್ರೆ 1 ನಿಮಿಷದ ಅವಧಿಯಲ್ಲಿ ಒಂದು ಈ ರೀತಿಯ ಶಬ್ದ ಕೇಳಿಸಿರ್ತಕ್ಕಂಥದ್ದು. ಈಗಾಗಲೇ ಏನು ಹಾಂಗ್ಕಾಂಗ್ ನಲ್ಲಿ ಆಗಿರ್ತಕ್ಕಂಥ ಘಟನೆಯಿಂದ ಸಾಕಷ್ಟು ಜನರು ಭಯಭೀತಗೊಂಡಿರ್ತಕ್ಕಂಥದ್ದು. ಮತ್ತು ಇದು ಕೇವಲ ವಿಜಯಪುರ ಜಿಲ್ಲೆಯಲ್ಲಿ ಇದೇ ಮೊದಲ ಬಾರಿಗಲ್ಲ ಪ್ರಭು, ಕಳೆದ ವರ್ಷವೂ ಕೂಡ ಇದೇ ರೀತಿಯ ಭೂಕಂಪದ ಅನುಭವವಾಗಿತ್ತು. ಈ ಬಾರಿ ಕೂಡ ಏನು ತಿಕೋಟ ತಾಲೂಕಿನ ಏನು ಅಲ್ಲಿ ಬರ್ತಕ್ಕಂಥ 7 ಹಳ್ಳಿಗಳಲ್ಲಿ ಈ ರೀತಿಯ ಒಂದು ಕಂಪನದ ಅನುಭವ ಆಗಿರ್ತಕ್ಕಂಥದ್ದು ಪ್ರಭು. ಈಗ ಜನರಲ್ಲಿ ಒಂದಿಷ್ಟು ಭಯದ ವಾತಾವರಣ ನಿರ್ಮಾಣವಾಗಿದೆ. ಸದ್ಯ ಈಗ ಜಿಲ್ಲಾಡಳಿತ ಏನಿದೆ ಸ್ಥಳೀಯ ಅಧಿಕಾರಿಗಳನ್ನಲ್ಲಿ ಕಳಿಸಿಕೊಟ್ಟು ಅಲ್ಲಿ ಪರಿಸ್ಥಿತಿಯನ್ನು ಅವಲೋಕನ ಮಾಡುವಂತ ಕೆಲಸವನ್ನು ಮಾಡಲಾಗ್ತದೆ. ಜೊತೆಗೆ ಈ ಭೂಮಾಪನ ಇಲಾಖೆ ಅಧಿಕಾರಿಗಳಿಂದ ಹೆಚ್ಚಿನ ಮಾಹಿತಿಯನ್ನ ಪಡ್ಕೊಳ್ಳಲಾಗ್ತದೆ. ನಿಜವಾಗಿಯೂ ಇದು ಭೂಕಂಪನದ ಅನುಭವ ಅಥವಾ ಎಲ್ಲಿ ಏನಾದ್ರೂ ಈ ಕ್ವಾರಿ ಏರಿಯಲ್ಲಿ ಏನಾದ್ರು ಬ್ಲಾಸ್ಟ್ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ, ಅಂದ್ರೆ ಬಹುದೊಡ್ಡ ಬ್ಲಾಸ್ಟ್ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಆ ರೀತಿ ಏನಾದ್ರು ಈ ರೀತಿಯ ಭೂಮಿ ಕಂಪಿಸಿದೆ ಅನ್ನುವಂಥ ನಿಟ್ಟಿನಲ್ಲಿ ಒಂದಿಷ್ಟು ಏನು ಪರಿಶೀಲನೆ ಕಾರ್ಯ ಅಧಿಕಾರಿಗಳು ಮಾಡ್ತಾ ಇದ್ದಾರೆ ಪ್ರಭು.
Thank you Sridhar ತಮ್ಮೆಲ್ಲ ಮಾಹಿತಿಗಾಗಿ. ಈಗ ಅಲ್ಲಿನ ನಿವಾಸಿಗಳು ಬಹಳ ಆತಂಕದಲ್ಲಂತೂ ಇದ್ದಾರೆ. ಅಧಿಕಾರಿಗಳು ಬರಬೇಕು, ವಿಸಿಟ್ ಮಾಡಬೇಕು, ಏನಾಗಿದೆ ಅವ್ರಿಗೆ ಕ್ಲಾರಿಫೈ ಮಾಡಬೇಕು.
ಯಾಕಂದರೆ ಆ ಭೂಮಿಯ ಆಳದಲ್ಲಿ ಬರುವಂತಹ ಆ ಕಂಪನ ಹೇಗಿರುತ್ತೆ ಅಂತ ಹೇಳಿದ್ರೆ, ಈಗ ಸಿಡಿಲು ಗುಡುಗು ನಾವು ಮಳೆ ಬಂದಾಗ ನೋಡ್ತಾ ಇರ್ತೀವಿ, ಅಬ್ಸರ್ವ್ ಮಾಡ್ತಿರ್ತೀವಿ, ಹೇಗೆ ಕಿವಿಗೆ ಅಪ್ಪಳಿಸುತ್ತೆ ಶಬ್ದ ನಮಗೆ. ಅದೇ ಭಾಗದಲ್ಲಿ ಭೂಮಿಯ ಭೂಗರ್ಭದಲ್ಲಿ ಆ ರೀತಿಯಾದಂತಹ ಶಬ್ದ, ಅದರಲ್ಲೂ ಏನೋ ನಾವು ಮನೆ ಬಿದ್ದುಬಿಡುತ್ತಪ್ಪ ನಮಗೆ, ಅಥವಾ ನಾವಿರೋ ಸ್ಥಳ ಏನೋ ಆಗ್ತಾ ಇದೆ, ಅಲ್ಲಾಡ್ತಾ ಇದ್ದೀವಿ ನಾವು ಅನ್ನುವಂಥ ಅನುಭವ ಆಗುತ್ತೆ.